ಏನು ಪ್ರೋಗ್ರಾಮ್ಗೆ ಪೂರಕವಾದಂತ ಒಂದು ಹಾಡು.
ಸರಿ.
ಸೃಷ್ಟಿಯ ಚಲನ ಜೀವನ ಮರಣ.
ಸೃಷ್ಟಿಯ ಚಲನ ಜೀವನ ಮರಣ.
ಜೀವ ಜೀವದ ಈ ಮಣ್ಣ.
ಜೀವ ಜೀವದ ಈ ಮಣ್ಣ.
ಮೂರೇ ದಿನದ ಸಂತೆಯ ಮುಗಿಸಿ.
ಮೂರೇ ದಿನದ ಸಂತೆಯ ಮುಗಿಸಿ.
ಸೇರುವರೆಲ್ಲ ಈ ಮಣ್ಣ.
ಸೇರುವರೆಲ್ಲ ಈ ಮಣ್ಣ.
ಸೃಷ್ಟಿಯ ಚಲನ ಜೀವನ ಮರಣ, ಜೀವ ಜೀವದ ಈ ಮಣ್ಣ.
ಸೃಷ್ಟಿಯ ಚಲನ ಜೀವನ ಮರಣ, ಜೀವ ಜೀವದ ಈ ಮಣ್ಣ.
ಮೂರೇ ದಿನದ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ.
ಮೂರೇ ದಿನದ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ.
ಕಾಡಲಿ ಹುಟ್ಟಿದ ಕೋಗಿಲೆಯ ಧ್ವನಿಯೇ ಮಿಗಿಲೆಂದಾಡುವರು.
ಕಾಡಲಿ ಹುಟ್ಟಿದ ಕೋಗಿಲೆಯ
ಧ್ವನಿಯೇ ಮಿಗಿಲೆಂದಾಡುವರು. ಕೆಸರಲ್ಲಿ ಹುಟ್ಟಿದ ತಾವರೆಯ ದೇವರ ಮುಡಿಯಲಿ ಮುಡಿಸುವರು.
ಕೆಸರಲ್ಲಿ ಹುಟ್ಟಿದ ತಾವರೆಯ
ದೇವರ ಮುಡಿಯಲಿ ಎಲ್ಲಿದೆಯಣ್ಣ ಮಡಿ ಮೈಲಿಗೆಯು ಸೃಷ್ಟಿಯ ಮೂಲ ಈ ಮಣ್ಣ.
ಮುಡಿಸುವರು. ಎಲ್ಲಿದೆಯಣ್ಣ ಮಡಿ ಮೈಲಿಗೆಯು ಸೃಷ್ಟಿಯ ಮೂಲ ಈ ಮಣ್ಣ.
ಮೂರೇ ದಿನದ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ.
ಮೂರೇ ದಿನದ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ.
ಸೃಷ್ಟಿಯ ಚಲನ ಜೀವನ ಮರಣ, ಜೀವ ಜೀವದ ಈ ಮಣ್ಣ.
ಸೃಷ್ಟಿಯ ಚಲನ ಜೀವದ ಮರಣ, ಜೀವ ಜೀವದ ಈ ಮಣ್ಣ.
ಜೀವ
ಜೀವದ ಈ ಮಣ್ಣ, ಜೀವ ಜೀವದ ಈ ಮಣ್ಣ.